ಮತ್ತೊಮ್ಮೆ welcome to Mister Allrounder seventeen YouTube channel. ನಾನು ನಿಮ್ಮ ಲೋಕಲ್ ಹುಡುಗ ನವೀನ್ ಮಾತಾಡ್ತಿರೋದು. ಯಾರೆಲ್ಲ ಹರಪನಹಳ್ಳಿ ಯೂಟ್ಯೂಬರ್ಸ್ ಇದ್ದೀರಾ, ಹಾಗೆ ಹರಪನಹಳ್ಳಿ ತಾಲೂಕಲ್ಲಿ ಯಾರ್ಯಾರು ಇದ್ದೀರಾ, ಸಪೋರ್ಟ್ ಮಾಡಿ ಬೆಳೆಸಿ ಗುರು. ಇವತ್ತು ನಾವು ಹರಪನಹಳ್ಳಿಯಲ್ಲಿ ಮೊದಲ ಬಾರಿಗೆ ವಿಡಿಯೋ ಮಾಡ್ತಾ ಇದೀವಿ. ಹರಪನಹಳ್ಳಿನ ಎಕ್ಸ್ಪ್ಲೋರ್ ಮಾಡ್ಬೇಕಂತ ಇದ್ದೀನಿ. ಅದಕ್ಕೆ ನಿಮ್ಮೆಲ್ಲರ ಸಪೋರ್ಟ್ ಬೇಕು. ಹಾಗೆ ನೀವೆಲ್ಲ ಸಬ್ಸ್ಕ್ರೈಬ್ ಮಾಡಬೇಕು, ಫೇಸ್ಬುಕ್ಕಲ್ಲಿ ನೋಡ್ತಾರೆ ಫಾಲೋನೂ ಮಾಡಬೇಕು. ನಿಮ್ಮ ಲೋಕಲ್ ಹುಡುಗ ಗುರು, ನನಗೆ ಸಪೋರ್ಟ್ ಮಾಡಿದೆ ಇನ್ನು ಯಾರಿಗೆ ಮಾಡ್ತೀರಾ? ಏನೋ ಅಪರೂಪಕ್ಕೆ ಮಾಡ್ತಾ ಇದ್ದೀನಿ, ಹೊಸ್ದಾಗಿ ಮಾಡ್ತಾ ಇದ್ದೀನಿ, ಒಂದು ಪ್ರಯತ್ನ ಮಾಡ್ತಾ ಇದ್ದೀನಿ, ಸಪೋರ್ಟ್ ಮಾಡ್ಬೋದಲ್ವಾ? ಇವಾಗ ನಾವು ತಾಲೂಕು ಆಫೀಸಲ್ಲಿ ಬಂದ್ವಲ್ಲ, ಅಲ್ಲಿ ಹರಪನಹಳ್ಳಿ ತಾಲೂಕು ತಾಲೂಕಿನಲ್ಲಿ ಬರುವ ಎಲ್ಲ ಹಳ್ಳಿಗಳಲ್ಲಿ ಆ ಪಾಣಿಪತ್ರ ತೆಗ್ಸೋದಾಗಿರ್ಬೋದು, ಕ್ಯಾಶ್ ಇನ್ಕಮ್ ಮಾಡಿಸೋದಾಗಿರ್ಬೋದು, ಮತ್ತೆ ಕಂದಾಯ ಇಲಾಖೆ ಹದ್ಬಸ್ತ್ ಮಾಡ್ಸೋಕೆ ಅಪ್ಲಿಕೇಶನ್ ಫಾರ್ಮ್ ಕೊಡೋದಾಗಿರ್ಬೋದು, ಈ ಸೊತ್ತು ಮಾಡ್ಸೋಕೆ ಆಗಿರ್ಬೋದು, ಎಲ್ಲ ಕೂಡ ಇಲ್ಲೇ ಬಂದು ಮಾಡಿಸ್ಬೋದು. ಮಾಡ್ಸೋದು ಮೀನ್ಸ್ ಅಪ್ಲಿಕೇಶನ್ ಕೊಡ್ಬೋದು, ಕೊಡುವಂಥ ಸ್ಥಳ ಇದು ತಾಲೂಕು ಆಫೀಸ್ ಹರಪನಹಳ್ಳಿಲಿ. ಎಲ್ಲಿಂದ ಸ್ಟಾರ್ಟ್ ಮಾಡ್ತೀನಿ, ಇದು ಆ್ಯಕ್ಚುಲಿ ಹೊಸಪೇಟೆ ರೋಡಲ್ಲಿದೆ. ಹರಿಹರದಿಂದ ಹೊಸಪೇಟೆಗೆ ಹೋಗುವ ರೋಡಲ್ಲಿ ಬರುತ್ತೆ. ಇನ್ನು ಮೊದಲೇದಾಗಿ ನಮ್ಮ ತಾಲೂಕಲ್ಲಿ ಫುಡ್ ಬಗ್ಗೆ ಹೇಳ್ಬಿಡ್ತೀನಿ. Because ಯಾರೇ ಆದ್ರೂ ಕೂಡ ಮೊದಲು ಯಾವುದೇ ಊರಿಗೆ ಹೋಗ್ಲಿ ಊಟದ ಬಗ್ಗೆ ಯೋಚನೆ ಮಾಡ್ತಾರಲ್ವಾ, ಅದನ್ನ ಹೇಳ್ತೀನಿ. ಆ ಹೊಸಪೇಟೆಯಿಂದ ಹರಿಹರಕ್ಕೆ ಹೋಗ್ಬೇಕಾದ್ರೆ ನಮ್ಮ ಹರಪನಹಳ್ಳಿಲಿ I B circle ಬರುತ್ತೆ. I B circle ಅಲ್ಲಿ ಸ್ಟ್ರೀಟ್ ಫುಡ್ ಸಿಗುತ್ತೆ, ಆ ತರ ಸಿಗುತ್ತೆ. ಹಾಗೆ ಒಂದು ಟೀ ಸ್ಟಾಲ್ ಇದೆ, ತುಂಬಾನೇ ಫೇಮಸ್ ಅದು. ಹೋಗ್ತಾ ಬಲ್ಗಡೆ ಸೈಡ್ ಇದೆ, ಹೊಸಪೇಟೆಯಿಂದ ಹರಿಹರಕ್ಕೆ ಹೋಗೋ ರೋಡಲ್ಲಿ. ಅದಾದ್ಮೇಲೆ ಮುಂದೆ ಹಳೆ ಬಸ್ ಸ್ಟ್ಯಾಂಡ್ ಇದೆ, ಅಲ್ಲಿಗೆ ಬಂದ್ರೆ ನಿಮ್ಗೆ ಅಭಿರುಚಿ ಹೋಟೆಲ್ ಅಂತ ಸಿಗುತ್ತೆ. ಹೋಟೆಲ್ ಅಭಿರುಚಿ ಅಂದ್ಬಿಟ್ಟು ಇದು ಪ್ಯೂರ್ ವೆಜಿಟೇರಿಯನ್ ಹೋಟೆಲ್, ತುಂಬಾನೇ ಚೆನ್ನಾಗಿರುತ್ತೆ. ಸಾಕಷ್ಟು ಒಂದು ಇಪ್ಪತ್ತ್ ಮೂವತ್ತು ನಲವತ್ತು ವರ್ಷ ಇತಿಹಾಸ ಇದ್ರೂ ಇರ್ಬೋದು, ಯಾಕಂದ್ರೆ ನಾನು ಹುಟ್ಟದಾಗಿದ್ದ ಇದೇ ಹೋಟೆಲ್ ಅದು. ತುಂಬಾ ಚೆನ್ನಾಗಿರುತ್ತೆ. ಅಲ್ಲಿ ನಾನು ಇವಾಗ ಜಸ್ಟ್ ಇವಾಗ ತಾನೇ ಒಂದು ಓಪನ್ ದೋಸೆ ತಿನ್ಕೊಂಬಂದೆ. ದೋಸೆ ಅಂದ್ರೆ ತುಂಬಾನೇ ಇಷ್ಟ ನನಗೆ. ಇವಾಗ ತಾನೇ ದೋಸೆ ತಿನ್ಕೊಂಡ್ಬಿಟ್ಟು ಈ ತಾಲೂಕು ಆಫೀಸಿಗೆ ಬಂದೆ. ಇಲ್ಲಿಂದ ಹೊಸಪೇಟೆಯಿಂದ ಹರಿಹರಕ್ಕೆ ಹೋಗ್ಬೇಕಾದ್ರೆ ಪ್ಯೂರ್ ವೆಜಿಟೇರಿಯನ್ ಹೋಟೆಲ್ ಅದು ಅಭಿರುಚಿ ಹೋಟೆಲ್. ಹಾಗೆ ಇನ್ನು ಆ ಕಡೆ ಇದ್ದ ಹರಿಹರ ದಾವಣಗೆರೆ ಇದ್ದ ನಮ್ಮ ಹರಪನಹಳ್ಳಿ ಬರ್ಬೇಕಾದ್ರೆ ಹೊಸಪೇಟೆಗೆ ಹೋಗ್ಬೇಕಾದ್ರೆ ಅಲ್ಲಿ ಸ್ಟಾರ್ಟಿಂಗ್ ಅಲ್ಲೇ ಪಾಯಿಂಟ್ ಅಲ್ಲಿ ಮಧು ಹೋಟೆಲ್ ಅಂತ ಬರುತ್ತೆ. ಅಲ್ಲಿ ಕೂಡ ತುಂಬಾ ಚೆನ್ನಾಗಿರುತ್ತೆ ದೋಸೆ ಆಗಿರ್ಬೋದು, ಪ್ಯೂರ್ ವೆಜಿಟೇರಿಯನ್ ಹೋಟೆಲ್ ಅದು. ಹಾಗೆ ನಮ್ಮ ಹರಪನಹಳ್ಳಿಲಿ ಬರೀ ವೆಜಿಟೇರಿಯನ್ ಅಷ್ಟೇ ಅಲ್ಲ, ನಾನ್ ವೆಜ್ ಕೂಡ ತುಂಬಾ ಚೆನ್ನಾಗಿರುತ್ತೆ. ಇಲ್ಲಿ ನಾನ್ ವೆಜ್ ಬಗ್ಗೆ ಹೇಳ್ಬೇಕಂದ್ರೆ ಈ ದೊಡ್ಡ ಹೋಟ್ಲಕ್ಕಿಂತ ಈ ಸ್ಟ್ರೀಟ್ ಫುಡ್ ಬೀದಿಯಲ್ಲಿ ಮಾಡ್ತಾರಲ್ಲ ಅಂಗಡಿಲಿ, ಅಲ್ಲಿ ಮಾತ್ರ ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ ನಾನ್ ವೆಜ್ ಮಾತ್ರ. ಆ ಚಿಕನ್ ಆಗಿರ್ಬೋದು, ಫಿಶ್ ಆಗಿರ್ಬೋದು, ಎಗ್ ರೈಸ್ ಆಗಿರ್ಬೋದು, ಇದೆಲ್ಲ ಸಿಗುತ್ತೆ. ಇನ್ನೊಂದು ವಿಷಯ ಏನಪ್ಪಾ ಅಂದ್ರೆ ನಮ್ಮ ಹರಪನಹಳ್ಳಿ ಹರಪನಹಳ್ಳಿ ಸಿಟಿ ಅದಲ್ವಾ, ಅದು ಏನಕ್ಕೆ ಫೇಮಸ್ ಅಂದ್ರೆ ಎಗ್ ರೈಸ್ಗೆ ತುಂಬಾನೇ ಫೇಮಸ್. ಒಂಥರ ಉತ್ತರ ಕರ್ನಾಟಕ ಅಂತ ಹೇಳ್ಬೋದು ನಮ್ದು.
ಉತ್ತರ ಕರ್ನಾಟಕ ಸೈಡು ಕೂಡ ನಮ್ದು ಬರುತ್ತೆ, ಈ ಕಡೆ ಮಧ್ಯ ಕರ್ನಾಟಕನೂ ಬರುತ್ತೆ. ಇನ್ನೊಂದು ನಮ್ಮ ತಾಲೂಕು ಇತ್ತೀಚೆಗೆ ಒಂದು ಹೊಸ ದಾಖಲೆ ಬರೆದಿದೆ. ಅದೇನಂದ್ರೆ ನಿಮ್ಗೆ ಗೊತ್ತಾ, ನಮ್ಮ ತಾಲೂಕು ವಿಶೇಷತೆ ಕರ್ನಾಟಕದಲ್ಲೇ ತುಂಬಾ ವಿಶೇಷತೆ. ಏನಕ್ಕಂದ್ರೆ ನಮ್ಮ ಹರಪನಹಳ್ಳಿ ತಾಲೂಕು ಮುಂಚೆ ಆ, ಬಳ್ಳಾರಿ ಡಿಸ್ಟಿಕ್ ಇತ್ತು, ಬ- ಬಳ್ಳಾರಿ ಡಿಸ್ಟಿಕ್ಗೆ ಒಳಗಿತ್ತು, ಅಂದ್ರೆ ಬಳ್ಳಾರಿ ಜಿಲ್ಲೆ ಇತ್ತು ಹರಪನಹಳ್ಳಿ ತಾಲೂಕು. ಅದಾದ್ಮೇಲೆ ದಾವಣಗೆರೆ ಆಯ್ತು, ಎರಡನೇದು ದಾವಣಗೆರೆ ಆಯ್ತು. ಮತ್ತೆ ಇದಾದ ಮೇಲೆ ಮತ್ತೆ ಹೊಸಪೇಟೆ ಆಯ್ತು, ಸಾರಿ ಸಾರಿ ಅದಾದ್ಮೇಲೆ ಮತ್ತೆ ಬಳ್ಳಾರಿ ಆಯ್ತು, ಮತ್ತೆ ಬಳ್ಳಾರಿ ಆಯ್ತು ರಿಟರ್ನ್ ಆಗಿ. ಅದಾದ್ಮೇಲೆ ಹೊಸಪೇಟೆ ಆಯ್ತು. ಇಲ್ಲಿಗೆ ಎಷ್ಟಾಯ್ತು? ನಾಲ್ಕಾಯ್ತು. ಹೊಸಪೇಟೆಯಿಂದ ಇವಾಗ ಪ್ರೆಸೆಂಟ್ ವಿಜಯನಗರ ಇದೆ. ಇದು ಐದನೇ ಜಿಲ್ಲೆ ಹರಪನಹಳ್ಳಿ ತಾಲೂಕಿಗೆ. ಐದು ಜಿಲ್ಲೆಗಳನ್ನು ಬದಲಾವಣೆ ಮಾಡಿದಂತಹ ಏಕೈಕ ತಾಲೂಕು ಕರ್ನಾಟಕದಲ್ಲಿ ಅದು ಹರಪನಹಳ್ಳಿ. ಪ್ರಸ್ತುತ ಹರಪನಹಳ್ಳಿಯ ಎಂ ಎಲ್ ಎ ಆಗಿ ಎಂ ಪಿ ಲತಾ ಮಲ್ಲಿಕಾರ್ಜುನ್ ಅವರಿದ್ದಾರೆ. ಇದಕ್ಕೂ ಮುಂಚೆ ಆ, ಸನ್ಮಾನ್ಯ ಶ್ರೀ ಜಿ ಕರುಣಾಕರ್ ರೆಡ್ಡಿ ಅವರಿದ್ರು. ಇದಾದ ನಂತರ ಎಂ ಪಿ ಲತಾ ಮಲ್ಲಿಕಾರ್ಜುನ್ ಅವರು ಇವಾಗ ಎಂ ಎಲ್ ಎ ಆಗಿ ಸೆಲೆಕ್ಟ್ ಆಗಿದ್ದಾರೆ ಹರಪನಹಳ್ಳಿ ತಾಲೂಕಲ್ಲಿ. ಇದು ಒಂದು ವಿಶೇಷತೆ, because ಮೊದಲನೇ ಬಾರಿ ಹರಪನಹಳ್ಳಿ ತಾಲೂಕಲ್ಲಿ ಒಬ್ಬ ಮಹಿಳೆ ಎಂ ಎಲ್ ಎ ಆಗಿರೋದು ತುಂಬಾನೇ ಖುಷಿ ಆಗುತ್ತೆ. ಏನಾದ್ರೂ ಒಂದು ಹೊಸದ ಹೊಸ ಹೊಸ ವಿಷಯಗಳು ನಡೀತಾ ಇರುತ್ತೆ ಹರಪನಹಳ್ಳಿ ತಾಲೂಕಲ್ಲಿ. ಹಾಗೆ ನಾನು ಕೂಡ ಹರಪನಹಳ್ಳಿ ಹುಡುಗ, ಮತ್ತೆ ಒತ್ತಿ ಒತ್ತಿ ಹೇಳ್ತಿದ್ದೀನಿ, ನೀವು ಸಪೋರ್ಟ್ ಮಾಡ್ಬೇಕು ನನಗೆ, ಮಾಡ್ತೀರಲ್ವಾ? ಎಲ್ರಿಗೂ ಶೇರ್ ಮಾಡಿ. ಹಾಗೆ ಇಲ್ಲಿ ಕಾಲೇಜ್ ಬಗ್ಗೆ ಹೇಳ್ತೀನಿ, ಎಜುಕೇಶನ್ ಮಾತ್ರ ಅಲ್ಟಿ ಗುರು, ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ ಎಜುಕೇಶನ್ ಮಾತ್ರ. ಇಲ್ಲಿ ಇಲ್ಲಿ ಸ್ಟಾರ್ಟಿಂಗ್ ಅಲ್ಲಿ ಬರ್ತಾ ಆ ಕಡೆ ಆ, ನಾವು ಹರಿಹರ ಈ ಕಡೆ ಹರಿಹರ ದಾವಣಗೆರೆ ಈ ಕಡೆ ಬರ್ತಿರ್ಬೇಕಾದ್ರೆ ಫಸ್ಟ್ ಸ್ಟಾರ್ಟಿಂಗ್ ಅಲ್ಲೇ ಒಂದು ಎ ಡಿ ಬಿ ಕಾಲೇಜ್ ಅಂತ ಬರುತ್ತೆ. ಅಲ್ಲಿ ಪಿ ಯು ಸಿನ ಎಸ್ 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 ಜೈನ್ ಕಾಲೇಜ್ ಅಂತಾರೆ. ನಾನು ಆಕ್ಚುಲಿ ಪಿ ಯು ಸಿ ಅಲ್ಲೇ ಮುಗಿಸಿದ್ದು. ಇನ್ನು ಅಲ್ಲಿ ಡಿಗ್ರಿ ಕಾಲೇಜ್ ಇದೆ, ಎರಡು ಮಿಕ್ಸ್ ಇದೆ. ಅಲ್ಲಿ ಎ ಡಿ ಬಿ ಕಾಲೇಜ್ ಅಂತ, ಅದು ತುಂಬಾನೇ ಫೇಮಸ್ ಕಾಲೇಜು. ಸ್ಟಾರ್ಟಿಂಗ್ ಎಂಟ್ರೆನ್ಸ್ ಅಲ್ಲೇ ಇದೆ. ಬರ್ಬೇಕಾದ್ರೆ ಎಲ್ಲಿಂದ ಹೊಸಪೇಟೆಯಿಂದ ಆ, ಈ ಕಡೆ ಹೋಗ್ಬೇಕಾದ್ರೆ ಎಂಡ್ ಅಲ್ಲಿ, ಆ ಕಡೆ ಹರಿಹರಿಂದ ಬರ್ಬೇಕಾದ್ರೆ ಸ್ಟಾರ್ಟಿಂಗ್ ಅಲ್ಲಿ ಆ ಕಾಲೇಜ್ ಬರುತ್ತೆ. ಆ ಕಾಲೇಜಲ್ಲಿ ಮಿನಿಮಮ್ ಒಂದು ಒಂದ್ ಎರಡ್ ಸಾವಿರ ಜನ ಇರ್ಬೋದಾ? ಓಕೆ, ಎರಡ್ ಸಾವಿರ ಇಟ್ಕೊಂಡಣ. ಎರಡ್ ಸಾವಿರ ಜನ ನೋಡ್ತಾ ಇದ್ರೆ ಎರಡ್ ಸಾವಿರ ಜನ ಸಬ್ಸ್ಕ್ರೈಬ್ ಮಾಡಿದ್ರೆ ಹೆಂಗೆ ಗುರು? ಮಾಡಿ ಗುರು, ತುಂಬಾ ಸಪೋರ್ಟ್ ಸಿಗುತ್ತೆ. ಎರಡ್ ಸಾವಿರ ಜನ ಇದ್ರೆ ಎರಡು ಕಾಲೇಜಲ್ಲಿ ಜಾಸ್ತಿನೇ ಇದಾರೆ, ಅಷ್ಟು ಜನ ಕೂಡ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಿಮ್ ಊರಲ್ಲಿ ಎಲ್ರಿಗೂ ಹೇಳ್ಬಿಟ್ಟು ಸಬ್ಸ್ಕ್ರೈಬ್ ಮಾಡಿಸಿ ಗುರು. ನಿಮ್ಮ ಹರಪನಹಳ್ಳಿ ತಾಲೂಕಿನ ಹುಡುಗ ನವೀನ ಮಾತಾಡ್ತಿರೋದು. ಅದಾದ್ಮೇಲೆ ಮತ್ತೆ ಎಜುಕೇಶನ್ ಸಂಬಂಧಪಟ್ಟಂತೆ ಹಂಗೆ ಮುಂದಕ್ಕೆ ಬಂದ್ರೆ ನೆಕ್ಸ್ಟ್ ಸಿಗೋ ಕಾಲೇಜ್ ಗೌರ್ಮೆಂಟ್ ಕಾಲೇಜ್. ಅದು P U C college, government junior college, P U C college. ಈ ಕಾಲೇಜ್ ಬಗ್ಗೆ ನಿಮಗೆ ಒಂದು ವಿಶೇಷತೆ ಹೇಳಲೇಬೇಕು. ಈ ಕಾಲೇಜಲ್ಲಿ ನಮ್ಮ ಮಹಾತ್ಮ ಗಾಂಧೀಜಿ ಅವರ ಮೂರ್ತಿ ಇದೆ. ಅದು ಏನಕ್ಕೆ ಮಾಡಿದ್ರು ಅಂದ್ರೆ, ಆ, ಇದಕ್ಕೂ ಬಿ- ಸ್ವತಂತ್ರ ಸಿಕ್ಕ ಆದ ಮೇಲೋ ಅಥವಾ ಅದು ಸಿಗೋಕ್ಕಿಂತ ಮುಂಚೆನೋ ನನಗೆ ಪಕ್ಕ ಕ್ಲಾರಿಟಿ ಇಲ್ಲ, ಆದ್ರೂ ಹೇಳ್ತಾ ಇದ್ದೀನಿ. ಅಲ್ಲಿ ಗಾಂಧೀಜಿಯವರು ಬಂದ್ಬಿಟ್ಟು ಬಳ್ಳಾರಿಗೆ ಹೋಗ್ಬೇಕಾದ್ರೆ ಇಲ್ಲಿ ಬಂದು ಒಂದಿನ ತಂಗಿದ್ದು ಹೋಗಿದ್ರಂತೆ. ಅಂದ್ರೆ ಒಂದಿನ ಆಲ್ಟಿಂಗ್ ಆಗಿದ್ರು. ಅವರ ನೆನಪಿಗೋಸ್ಕರ ಒಂದು ಅವರ ಮೂರ್ತಿಯನ್ನು ನಿರ್ಮಿಸಲಾಗಿದೆ ಇಲ್ಲಿ ಹರಪನಹಳ್ಳಿ ಜೂನಿಯರ್ ಕಾಲೇಜಲ್ಲಿ. ಅದು ಸೆಕೆಂಡ್ ಕಾಲೇಜ್ ಬರ್ತಾ ಆ ಕಡೆಯಿಂದ ಬರ್ತಾ. ಇನ್ನು ಮೂರನೇದು ಬಂದ್ರೆ ಎಚ್ ಪಿ ಎಸ್ ಕಾಲೇಜ್ ಅಂತ ಇದೆ. ಇದು I B ಸರ್ಕಲ್ಗಿಂತ ಸ್ವಲ್ಪ ಈ ಕಡೆ ಸೈಡಲ್ಲಿ ಬರುತ್ತೆ. I B circle ಬರ್ಬೇಕಾದ್ರೆ ಸೈಡಲ್ಲಿ ಬರುತ್ತೆ. ಈ ಕಾಲೇಜು ತುಂಬಾನೇ ಫೇಮಸ್ಸು. ಇಲ್ಲಿ ಎಜುಕೇಶನ್ ಹೇಳಿದ್ನಲ್ಲ, ಎಜುಕೇಶನ್ಗಂತೂ ಸಿಕ್ಕಾಪಟ್ಟೆ ಆದ್ಯತೆ ಕೊಡ್ತಾರೆ ಇಲ್ಲಿ ಹರಪನಹಳ್ಳಿ ತಾಲೂಕಲ್ಲಿ. ಹಾಗೆ ಎಚ್ ಪಿ ಎಸ್ ಕಾಲೇಜ್ ಆಪೋಸಿಟಲ್ಲಿ ಇನ್ನೊಂದು ರೋಡ್ ಇದೆ. ಈ ಕಾಲೇಜ್ ಬಗ್ಗೆ ನಿಮ್ಗೆ ಹೇಳಲೇಬೇಕು. ಈ ಕಾಲೇಜು ಉಜ್ನಿ ಕಾಲೇಜ್ ಅಂದ್ಬಿಟ್ಟು. ಉಜ್ಜಯಿನಿ ಕಾಲೇಜಲ್ಲಿ ನಮ್ಮ ಗುರುಗಳಿದ್ದಾರೆ ಮಲ್ಲಿಕಾರ್ಜುನ್ ಅಂದ್ಬಿಟ್ಟು. Because ಅವ್ರ ಬಗ್ಗೆ ಏನಕ್ಕೆ ಕೇಳಿದ್ರೆ ಅವರು ಇವಾಗ್ಲೂ ಕೂಡ ಮಕ್ಕಳ ಹತ್ರ ಮಕ್ಕಳ ತರನೇ ಇರ್ತಾರೆ, ಡ್ಯಾನ್ಸ್ ಎಲ್ಲ ಮಾಡ್ತಾರೆ ಅವ್ರ ಫ್ಯಾಮಿಲಿ ಜೊತೆ, ಅವ್ರ ಹೆಂಡತಿ ಜೊತೆ ಡ್ಯಾನ್ಸ್ ಎಲ್ಲ ಮಾಡ್ತಿರ್ತಾರೆ, ರೀಲ್ಸ್ ಮಾಡ್ತಾರೆ. ಕಾಲೇಜಲ್ಲಿ ಕೂಡ ತುಂಬಾ ಚೆನ್ನಾಗಿದೆ ಎಜುಕೇಶನ್. ಉಜ್ನಿ ಕಾಲೇಜ್ ಒಂದು ಎರಡ್ ಸಾವಿರ ಇರ್ತಾರಲ್ವ ಜನ, ಹುಡುಗರು ಸ್ಟೂಡೆಂಟ್ ಎಲ್ಲ ಸೇರಿ. ಸಬ್ಸ್ಕ್ರೈಬ್ ಮಾಡಿ ಗುರು, ನಿಮ್ ಸ್ಟೇಟಸ್ ಎಲ್ಲ ಹಾಕೊಳ್ಳಿ. ಉಜ್ನಿ ಕಾಲೇಜಲ್ಲಿ, ಎಡ್ವಿ ಕಾಲೇಜಲ್ಲಿ, ಗೌರ್ಮೆಂಟ್ ಕಾಲೇಜಲ್ಲಿ ನೋಡ್ತಾ ಇರೋರು. ಆಕೆ ಉಜ್ನಿ ಕಾಲೇಜ್ ಆಯ್ತು. ಉಜ್ನಿ ಕಾಲೇಜ್ ಮೇಲೆ ಹೋದ್ರೆ ಮತ್ತೆ ಅಲ್ಲಿ ಬಂಗಿ ಬಸಪ್ಪ ಅಂತ ಕಾಲೇಜ್ ಬರುತ್ತೆ. ಅಲ್ಲೂ ಕೂಡ ತುಂಬಾ ಚೆನ್ನಾಗಿದೆ ಎಜುಕೇಶನ್. I T Guru ಹರಪನಹಳ್ಳಿ education. ಅದಾದ ನಂತರ ಹಿಂಗೆ ಮುಂದೆ ಹೋಗ್ತಾ ತಾಲೂಕು ಆಫೀಸ್ ತೋರಿಸಿದ್ನಲ್ಲ ಸ್ಟಾರ್ಟಿಂಗ್, ಅದ್ರ ಮೇಲ್ಗಡೆ ಗೌರ್ಮೆಂಟ್ ಕಾಲೇಜ್ ಬರುತ್ತೆ, ಗೌರ್ಮೆಂಟ್ ಡಿಗ್ರಿ ಕಾಲೇಜು. ಈ ಕಾಲೇಜಿಗೆ ಮುಂಚೆ ಬಹಳ ಜನ ಹೋಗ್ತಿದ್ದಿಲ್ಲ, ಇವಾಗ ತುಂಬಾ ಜನ ಹೋಗ್ತಾರೆ. ಯಾಕಂದ್ರೆ ಎಜುಕೇಶನ್ ಆ ತರ ಡೆವಲಪ್ಮೆಂಟ್ ಆಗಿದೆ. ಆಕ್ಚುಲಿ ಫಸ್ಟ್ ಸ್ಟಾರ್ಟ್ ಆಗಿದೆ ನಮ್ಮಿಂದ. ನಮ್ಮಿಂದ ಮೀನ್ಸ್ ನಾವು ಓದ್ಬೇಕಾದ್ರೆ ಡಿಗ್ರಿ ಕಾಲೇಜು ಸ್ಟಾರ್ಟ್ ಆಯ್ತು ಅಲ್ಲಿ ಮೇಲ್ಗಡೆ. ಇವಾಗ ಅಲ್ಲಿ ನಾವು ಹೋಗ್ಬೇಕಾದ್ರೆ ಸ್ಟ್ರೆಂತ್ ತುಂಬಾನೇ ಕಡಿಮೆ ಇತ್ತು, ಇವಾಗ ಜಾಸ್ತಿ ಆಗಿದೆ. ಹಂಗೆ ಹೋಗ್ತಾನೆ ಇದಾರೆ. ಅಲ್ಲಿ ಒಂದ್ ಎರಡ್ ಮೂರ್ ಸಾವಿರ ಇರ್ಬೋದು, ಅವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನೋಡ್ತಾ ಇದ್ರೆ. ಇಲ್ಲಿ ಪಾನಿಪುರಿ ಅಂಗಡಿ ಇದೆ ನೋಡಿ. ಇದು ಏನಕ್ಕೆ ತೋರಿಸಿದ್ರೆ, ನಾವು ಕಾಲೇಜ್ ಹೋಗ್ಬೇಕಾದ್ರೆ ನಮ್ಮ ಕ್ಲಾಸ್ಮೇಟ್ ಹುಡುಗರು ಹುಡುಗಿರೆಲ್ಲ ಇಲ್ಲಿ ನಿಂತ್ಕೊಂಡು ಪಾನಿಪುರಿ ತಿಂತಿದ್ವಿ. ಹಳೆ ನೆನಪು ಮರೆಯಕ್ಕಾಗಲ್ಲ. ಎಲ್ಲೇ ನೋಡು ಹಳೆ ಗುರುತು ನೆನಪು ಬರುತ್ತಲ್ವಾ, ಮತ್ತೇನು ಮಾಡೋಕ್ಕಾಗಲ್ಲ ಕಾಲೇಜ್ ಲೈಫಲ್ಲಿ. ಬಟ್ ಕಾಲೇಜ್ ಲೈಫ್ ತುಂಬಾ ಜನ ಇರಲ್ಲ. ನಾವು ಕಾಲೇಜ್ಗೆ ಹೋಗ್ಬೇಕಾದ್ರೆ ಅನ್ಕೊಂತಿರ್ತೀವಿ, ಈ ಕಾಲೇಜ್ ಯಾವಾಗ ಮುಗೀತು ಯಾವಾಗ ಮುಗೀತು ಅಂದ್ಬಿಟ್ಟು. ಬಟ್ ಕಾಲೇಜ್ ಮುಗ್ದಾದ್ಮೇಲೆ ಅನ್ಸುತ್ತೆ, ಇನ್ನೂ ಒಂದ್ ಎರಡು ಮೂರು ವರ್ಷ ಕಾಲೇಜ್ ಇದ್ರೆ ಚೆನ್ನಾಗ್ತಿತ್ತಲ್ಲ, ಫ್ರೆಂಡ್ಸ್ ಎಲ್ಲ ಇನ್ನೂ ಇದ್ರೆ ಚೆನ್ನಾಗ್ತಿತ್ತಲ್ಲ ಅಂತ ಅನಿಸ್ತಾ ಇದೆ. ಇವಾಗ ನಾವು I B S ಇದು I B circle ಅಲ್ಲಿ ಇದೀವಿ. ಪ್ರೆಸೆಂಟ್ I B circle ಇದೀವಿ. I B circle ದಾಟಿ ಹೋಗ್ತಾ ಇದೀವಿ. ಇನ್ನು ಈ ಹರಪನಹಳ್ಳಿ ತಾಲೂಕಲ್ಲಿ ವಿಶೇಷವಾಗಿ ಹೇಳ್ಬೇಕು, ಯಾವ ಕ್ಷೇತ್ರ ತಗೊಂಡ್ರು ಕೂಡ ಅದರಲ್ಲಿ ಟಾಪ್ ಅಲ್ಲಿ ಇದಾರೆ, ಬಟ್ ಬೆಳಕಿಗೆ ಬರ್ತಾ ಇಲ್ಲ ಅಷ್ಟೇ. ಇವಾಗ ತುಂಬಾ trending ಅಲ್ಲಿರೋದು ಸಿನಿಮಾ. ಸಿನಿಮಾ ಮೀನ್ಸ್ ಸಿನಿಮಾದಲ್ಲಿ ವರ್ಕ್ ಮಾಡೋರು ಇದಾರೆ, ಹಾಗಂತ ಹೀರೋಗಳಲ್ಲ, ಅಟ್ಲೀಸ್ಟ್ ಜೂನಿಯರ್ ಆರ್ಟಿಸ್ಟ್ ಆಗಿ ವರ್ಕ್ ಮಾಡೋರು ತುಂಬಾ ಜನ ಇದಾರೆ ಅಲ್ಲಿ. ಅವ್ರ ನಿಮ್ಗೆ ಪರಿಚಯ ಮಾಡಿಸ್ತೀನಿ ಮುಂದೆ, ಒಬ್ರಿಬ್ರು ಸಿಗ್ಬೋದು ಇವಾಗ. ಅವ್ರ ಸಿನಿಮಾದಲ್ಲೂ ಕೂಡ ಜೂನಿಯರ್ ಆರ್ಟಿಸ್ಟ್ ಆಗಿ ವರ್ಕ್ ಮಾಡ್ತಾ ಇದ್ದಾರೆ. ಅವ್ರ ಹೆಸರು ಶಿವು ಅಂತ, ಶಿವು, ಮಂಜು, ರೇವಣ, ದಚ್ಚು ಅಂತ ಇದೆ. ಇವ್ರದ್ದೊಂದು ಟೀಮ್ ಇದೆ ಅವ್ರದ್ದು, ಅವ್ರನ್ನ ಮೀಟ್ ಮಾಡಿಸ್ತೀನಿ ಮುಂದೆ ಹೋಗ್ತಾ. ಇನ್ನು ಕ್ರಿಕೆಟಿಗೆ ಬಂದ್ರೆ ಈ ಹರಪನಹಳ್ಳಿ ತಾಲೂಕಲ್ಲಿ ಸ್ಟಂಪರ್ ಬಾಲು, ಟೆನ್ನಿಸ್ ಬಾಲ್ ಆಡ್ತಾರೆ ಸ್ಟೇಡಿಯಂ ಅಲ್ಲಿ. ಈ ಕ್ರಿಕೆಟ್ ಅಲ್ಲಿ ಪ್ರೆಸೆಂಟು trending ಅಲ್ಲಿ ತೌಸಿಫ್, ಮಾಬು ಹಾಗೂ ಉಚ್ಚಂಗಿ ಅಂದ್ಬಿಟ್ಟು ಮೂವರ ಹೆಸರು ತುಂಬಾ trending ಅಲ್ಲಿ ಇದೆ ಸದ್ಯ ಹರಪನಹಳ್ಳಿ ತಾಲೂಕಲ್ಲಿ. ತುಂಬಾ ಚೆನ್ನಾಗಿ ಆಡ್ತಾರೆ, ಸಿಕ್ಸರ್ ಫೋರ್ ಹೊಡಿತಾರೆ, ಒಳ್ಳೆ ಆಲ್ರೌಂಡರ್ ಕೂಡ. ಇಲ್ಲಿ ನೋಡಿದ್ರೆ I B circle ಬಂದಿದ್ದೀನಿ. ಎಲ್ಲ ಸ್ಟ್ರೀಟ್ ಫುಡ್ ತುಂಬಾನೇ ಫೇಮಸ್ಸು.
I B circle ಅಲ್ಲಿ ಅವಾಗಲೇ ಹೇಳಿದ್ನಲ್ಲ, I B circle street food ತುಂಬಾ ಚೆನ್ನಾಗಿರುತ್ತೆ ಅಂತ. ನೋಡಿ ಎಷ್ಟೊಂದು ಜನ ಇದ್ದಾರೆ. ಬಟ್ ಆಲ್ರೆಡಿ ನಾವು ತಿಂದ್ಬಿಟ್ಟಿದೀವಲ್ವಾ, ದೋಸೆ ತಿನ್ಕೊಂಡ್ ಬಂದೆ, ಹಂಗಾಗಿ ತಿನ್ನಕ್ ಆಗಲ್ಲ. ನಮ್ಮ ತಾಲೂಕಲ್ಲಿ ಏನಪ್ಪ ಕೊರತೆ ಅಂದ್ರೆ, ಯಾರೇ ಆಗಿರ್ಬೋದು ಏನಾದ್ರೂ ಹೊಸ್ದಾಗಿ ಮಾಡ್ತಾರಂದ್ರೆ ಸಪೋರ್ಟ್ ಮಾಡೋದು ತುಂಬಾ ಕಡಿಮೆ. ಸೊ ಇವಾಗ್ಲಾದ್ರೂ ಹೇಳ್ತಾ ಇದ್ದೀನಿ, ದಯವಿಟ್ಟು ನೋಡ್ತಾ ಇರೋರು ಸಪೋರ್ಟ್ ಮಾಡಿ. ನಮ್ಗಂತಲ್ಲ, ಇಲ್ಲಿ ಒಂದು ಬಿಫೋರ್ ಒಂದು ಟೂ ತ್ರೀ ಮಂತ್ಸ್ ಆಯ್ತು, ಹರಪನಹಳ್ಳಿ ತಾಲೂಕಲ್ಲಿ ಒಂದು ಲಿಕ್ವಿಡ್ ಇಡಿಯಟ್ಸ್ ಅಂತ ಡ್ಯಾನ್ಸ್ ಸ್ಕೂಲ್ ಇದೆ. ಲಿಕ್ವಿಡ್ ಇಡಿಯಟ್ಸ್ ಅಂದ್ಬಿಟ್ಟು ಆ ಡ್ಯಾನ್ಸ್ ಸ್ಕೂಲ್ ವತಿಯಿಂದ ಒಂದು ಸಾಂಗ್, ರ್ಯಾಪ್ ಸಾಂಗ್ ಮಾಡಿದ್ರು, ಕವರ್ ಸಾಂಗ್ ಮಾಡಿದ್ರು ಹರಪನಹಳ್ಳಿ ತಾಲೂಕು ಬಗ್ಗೆ. ಬೀಚಿನಾಡು ಹರಪನಹಳ್ಳಿ ನಮ್ಮೂರು ಹರಪನಹಳ್ಳಿ ಅಂದ್ಬಿಟ್ಟು ಒಂದು ಸಾಂಗ್ ಮಾಡಿದ್ರು. ಈ ಸಾಂಗ್ ತುಂಬಾನೇ viral ಆಯ್ತು. ಒಂದು ಹತ್ತು ದಿನದಲ್ಲಿ ಫಿಫ್ಟಿ ಕೆ ಪ್ಲಸ್ ವ್ಯೂಸ್ ಆಯ್ತು. ಯಾಕಂದ್ರೆ ನಮ್ದು ಹರಪನಹಳ್ಳಿ ಹಿಂದುಳಿದ ತಾಲೂಕು ಆಗಿತ್ತು ಮುಂಚೆ, ಅದು ಫಿಫ್ಟಿ ಕೆ ಪ್ಲಸ್ ವ್ಯೂಸ್ ಆಯ್ತು. ಬಟ್ ಸಬ್ಸ್ಕ್ರೈಬರ್ ಮಾತ್ರ ಟೂ ಕೆ ಕೂಡ ಆಗಿಲ್ಲ. ಏನು ಅಣ್ಣ ಆರಾಮಿದ್ರಣ್ಣ? ಇವ್ರು ನಮ್ಮಣ್ಣ ಹರೀಫ್ ಅಂದ್ಬಿಟ್ಟು. ಆಕ್ಚುಲಿ ನಾನು ಮಂಗಳೂರಿಂದ ಇವತ್ತು ಬಂದೀನಿ, ಫಸ್ಟ್ ಪರಿಚಯ ಇವ್ರದ್ದೆ ನಮ್ಮೂರವ್ರದ್ದು. ಎಲ್ಲಿ ಹೊಂಟಣ? ಹೌದಾ ಹೌದಾ ಓಕೆ. ಹರೀಫ್ ಅಣ್ಣ ಅಂದ್ಬಿಟ್ಟು ತುಂಬಾ ಚೆನ್ನಾಗಿ ಕ್ರಿಕೆಟಲ್ಲಿ ತುಂಬಾ ಜನ ಸಪೋರ್ಟ್ ಮಾಡ್ತಾರೆ, ಒಳ್ಳೆ ಎನ್ಕರೇಜ್ ಮಾಡ್ತಾರೆ, ಯಾವುದಕ್ಕೂ ಕೂಡ ಇದು ಮಾಡಲ್ಲ, ಎಲ್ಲದಕ್ಕೂ ಸಪೋರ್ಟ್ ಮಾಡ್ತಾರೆ. ಇನ್ನು ಹರಪನಹಳ್ಳಿ ಬಗ್ಗೆ ಏನು ಹೇಳ್ತಾ ಇದ್ದೆ, ಹಾ ಈಗ ಲಿಕ್ವಿಡ್ ಇಡಿಯಟ್ಸ್ ಅಂತ ಸಾಂಗ್ ಮಾಡಿದ್ರು, ಕವರ್ ಸಾಂಗ್ ಮಾಡಿದ್ರು, ಒಂದು ಫಿಫ್ಟಿ ಕೆ ಪ್ಲಸ್ ವ್ಯೂಸ್ ಆಯಿತು. ಆದ್ರೆ ಸಬ್ಸ್ಕ್ರೈಬರ್ ಮಾತ್ರ ಟೂ ಕೆ ಕೂಡ ಆಗಿಲ್ಲ ಗುರು, ಅದೇ ಬೇಜಾರಾಗೋದು. ಹಾಗೆ ವ್ಯೂಸ್ ಮಾಡ್ಬೇಕಾದ್ರೆ ಸ್ವಲ್ಪ ಸಬ್ಸ್ಕ್ರೈಬರ್ ಹೊಡೆದ್ಬಿಟ್ರೆ ಮುಗಿದೋಯ್ತು. ನಮ್ಮ ತಾಲೂಕಲ್ಲಿ ಒಂದು ಹೆಸರು ಮಾಡ್ದಂಗೆ ಇರುತ್ತೆ, ನಮ್ಮ ತಾಲೂಕು ಕರ್ನಾಟಕದಲ್ಲೂ ಒಂದು ಹೆಸರಾಗುತ್ತೆ. ಈ ತರ ಮಾಡ್ಬೋದು. ತುಂಬಾ ಜನ ಬದುಕು ಕಟ್ಕೊಂಡಿದ್ದಾರೆ ಇಲ್ಲಿ, ಆಟೋಗಳು ತಗೊಂಡ್ಬಿಟ್ಟು ಆಟೋ ಓಡಿಸ್ಕೊಂಡು, ಹಾಗೆ ಸಣ್ಣ ಪುಟ್ಟ ಕೆಲ್ಸಗಳು ಮಾಡ್ಕೊಂಡು ತಮ್ಮ ಜೀವನಗಳು ರೂಪಿಸ್ಕೊಂಡಿದ್ದಾರೆ. ಇದು ರಾಷ್ಟ್ರೀಯ ಸಾಕ್ಷರತಾ ಕಂಪ್ಯೂಟರ್ ಅಂದ್ಬಿಟ್ಟು. Actually one year computer course ಇಲ್ಲೇ ಮುಗಿಸಿದ್ ನಾನು, ಆದ್ರೂ ಕೂಡ ಏನು ಕಂಪ್ಯೂಟರ್ ಕಲ್ತಿಲ್ಲ, ಸ್ವಲ್ಪ ಸ್ವಲ್ಪ ಬರುತ್ತೆ. ಗೊತ್ತಲ್ವಾ, ನಾವು ಯಾರೇ ಆಗಿರುವ ನಾನಂತಲ್ಲ, ಕಾಲೇಜ್ ಹೋಗ್ಬೇಕಾದ್ರೆ ಒಂದು ಕ್ರೇಜ್ ಅಲ್ಲಿ ಕಂಪ್ಯೂಟರ್ ಕ್ಲಾಸ್ ಹಚ್ತೀವಿ ಕಲ್ಯಾಣ ಅಂದ್ಬಿಟ್ಟು. ಆದ್ರೆ ಆ ಟೈಮಲ್ಲಿ ಕ್ಲಾಸ್ ಇದ್ದಾಗ ಹೋಗ್ತೀವಿ, ಪ್ರಾಕ್ಟಿಕಲ್ ಇದ್ದಾಗ ಹೋಗಲ್ಲ, ಹೆಂಗಿದ್ರು ಮಾಡ್ತೀವಿ ಅಂದ್ಬಿಟ್ಟು ಓವರ್ ಕಾನ್ಫಿಡೆಂಟ್ ಮೇಲೆ ಸುತ್ತಾಡಕ್ ಹೋಗ್ಬಿಡ್ತೀವಿ. ನಾನೊಬ್ನೇ ಅಲ್ಲ, ನಂದು ರಿಯಾಲಿಟಿ ಹೇಳ್ತಾರೆ ಹಿಂಗಾಯ್ತು. ಹಾಗೆ ನಮ್ಮ ಕ್ರಿಕೆಟಿಂದ ಆಯ್ತು, ಫಿಲಮ್ ಇಂಡಸ್ಟ್ರಿ ಪರಿಚಯ ಮಾಡಿಸ್ತೇನೆ ನಿನಗೆ ಇವಾಗ. ಇನ್ನು ಇಲ್ಲಿ ಕುಸ್ತಿ ಕೂಡ ಇದೆ, ಕುಸ್ತಿ ಆಡ್ತಾರೆ. ಅದು ಇಲ್ಲಿ ಬ್ಯಾಡ್ರಿಗೇರ್ ಅಂತ ಬರುತ್ತೆ ಸೈಡಲ್ಲಿ ಹೋದ್ರೆ, ಬಲಗಡೆ ಹೋದ್ರೆ ಆ ಕಡೆ ಬರ್ತಾ, ಆ ಕಡೆಯಿಂದ ಬರ್ತಾ, ಹರಿಹರ್ದ ಬರ್ತಾ, ಅಲ್ಲಿ ಒಂದು ಗರಡಿ ಮನೆ ಇದೆ. ಗರಡಿ ಮನೆ ಅಂದ್ರೆ ಗೊತ್ತಲ್ವಾ, ಕುಸ್ತಿ ಆಡ್ತಾರೆ, ಅದು ತುಂಬಾನೇ ಫೇಮಸ್. ಆಕ್ಚುಲಿ ಅದ್ರ ಬಗ್ಗೆ ಎಲ್ಲ ವಿಡಿಯೋ ಮಾಡಂತ ಹೇಳ್ತಿದ್ರು. ಇವಾಗ ಶಾರ್ಟ್ ಟೈಮ್ ಅಲ್ಲಿ ಹರಪನಹಳ್ಳಿ ಬಗ್ಗೆ ಇಂಟ್ರೊಡಕ್ಷನ್ ಕೊಟ್ಕೊಂತ ಹೋಗ್ತಾ ಇದ್ದೀನಿ. ಈ ತರ ಧೈರ್ಯ ಆಕ್ಚುಲಿ ನಾನು ಒಬ್ಬನೇ ಮಾಡಿರೋದು ಇಲ್ಲಿ ಪಬ್ಲಿಕ್ ಅಲ್ಲಿ ಈ ತರ ಸೆಲ್ಫಿ ಸ್ಟಿಕ್ ಕಟ್ಕೊಂಡು ಮಾತಾಡ್ಕೊಂತ ಹೋಗ್ತಿರೋದು. ಒಂದು ಕ್ಲಾರಿಟಿ ಕೊಡ್ತೀನಿ ನಿಮ್ಗೆ, ಜೀವನದಲ್ಲಿ ಉದ್ಧಾರ ಆಗ್ಬೇಕಂದ್ರೆ, ಮೊನ್ನೆ ಒಬ್ರು ಆರ್ಮಿ ಅವರು ಹೇಳಿದ್ರು ನಮ್ಗೆ, ಜೀವನದಲ್ಲಿ ಉದ್ಧಾರ ಆಗ್ಬೇಕಂದ್ರೆ ಒಂದು ಊರು ಬಿಡಬೇಕು, ಇಲ್ಲ ಮೂರು ಬಿಡ್ಬೇಕು. ನಾವು ಆಕ್ಚುಲಿ ಊರು ಬಿಟ್ಟೆ ಒಂದು ತಿಂಗಳು, ಮತ್ತೆ ಬಂದಿದ್ದೀನಿ, ಹೋಗ್ಬೇಕು ಮತ್ತೆ ಹೋಗ್ಬೇಕು. ಇವಾಗ ಮೂರು ಬಿಟ್ಟು ತಗೊಂಡ್ಬಿಟ್ಟಿದ್ದೀನಿ, ಯಾಕಂದ್ರೆ ಯಾರು ಬಂದ್ಬಿಟ್ಟು ನಮಗೆ ಹೊಟ್ಟೆಗೆ ಅನ್ನ ಹಾಕಲ್ಲ ಗುರು. ನಮ್ ದುಡಿಮೆ ನಾವೇ ತಿನ್ಕೋಬೇಕು. ಮ್ಯಾಕ್ಸಿಮಮ್ ಅಂದ್ರೆ ನಮ್ಮ ಫ್ಯಾಮಿಲಿ ನಮ್ಗೆ ಆಗುತ್ತೆ ಅಷ್ಟೇ, ಅದು ಬಿಟ್ಟು ಅದರ್ಸ್ ಯಾರು ಆಗಲ್ಲ. ಇದೊಂದು ಕ್ಲಾರಿಟಿ ಕೊಡ್ತೀನಿ, ಕರೆಕ್ಟಾಗಿ ತಿಳ್ಕೊಳ್ಳಿ. ಓಕೆ, ಹಾಂ, ಲಿಕ್ವಿಡೇಟೆಡ್ ಡ್ಯಾನ್ಸ್ ಸ್ಕೂಲ್ ಇಲ್ಲೇ ನಿಯರ್ ಬರ್ತಾ ಇದೀವಿ. ಈ ಡ್ಯಾನ್ಸ್ ಸ್ಕೂಲ್ ಏನಕ್ಕೆ ಕೇಳಿದೆ ಅಂದ್ರೆ ತುಂಬಾನೇ ಫೇಮಸ್ ಇಲ್ಲ, ಹರಪನಹಳ್ಳಿ ತಾಲೂಕಲ್ಲಿ ಒಂದೇ ಇರೋದು. ಮುಂಚೆ ಪವರ್ ಸ್ಟಾರ್ ಡ್ಯಾನ್ಸ್ ಗ್ರೂಪ್ ಇತ್ತು, ಅದೆಲ್ಲ ಈ ಕೊಲ್ಯಾಬ್ ಹಾಕಿ ಲಿಕ್ವಿಡೇಟರ್ಸ್ ಅಂತ ಮಾಡಿದ್ದಾರೆ. ನಾನು ಒಂದಿನ ಹೋಗಿದ್ದೆ ಗುರು, ಡಿಗ್ರಿ ಇದ್ದಾಗ ನಾನು ತೆಲುಗು ಸಾಂಗ್ ಡ್ಯಾನ್ಸಿಗೆ ಕೊಟ್ಟಿದ್ದೆ, ಅಲ್ಲು ಅರ್ಜುನ್ದು you rock my world song ಇದೆ ಅಲ್ವಾ, ಆರ್ ಎಸ್ ಸಾಂಗಿಂದು. ಅದನ್ನ ಮಾಡ್ಬೇಕಾದ್ರೆ ಪ್ರಾಕ್ಟೀಸ್ಗೆ ಹೋಗ್ಬೇಕಂತ ಒಂದು ದಿನ ಹೋಗಿದ್ದೆ ಅಷ್ಟೇ. ಒಂದಿನ ಆಗಿ ಬಿಟ್ಟಾಕ್ಬಿಟ್ಟು, ಯಾಕಂದ್ರೆ ನಂಗೆ ಪ್ರಾಕ್ಟೀಸ್ ಎಲ್ಲ ಬೇಡ, ಸಿನಿಮಾ ನೋಡೇ ಕಲ್ತ್ಕೊಂಡಿದ್ದೆ ಡ್ಯಾನ್ಸ್ ಎಲ್ಲ ಕಾಲೇಜಲ್ಲಿ. ಅದಕ್ಕೋಸ್ಕರ ನಾನು ಒಂದು ಒಂದೇ ದಿನ ಹೋಗಿದ್ದೆ. ಬಟ್ ಅಲ್ಲಿ ಅವ್ರು ತುಂಬಾ ಜನ ಕ್ಲೋಸ್ ಆದ್ರು. ವಿನಯ್ ವಿನಯ್ ಅಂತ ಇದ್ದ ನಮ್ಮ ಫ್ರೆಂಡ್, ಅವನು ಪರಿಚಯ ಆದ. ಅವನು ಕೂಡ ಜೂನಿಯರ್ ಆರ್ಟಿಸ್ಟ್ ಆಗಿ ಕೆಲಸ ಮಾಡ್ತಿದ್ದ ಬೇರೆ ಬೇರೆ ಮೂವೀಸಲ್ಲೆಲ್ಲ. ಹರಪನಹಳ್ಳಿ ತಾಲೂಕಲ್ಲಿ ತುಂಬಾ ಜನ ಜೂನಿಯರ್ ಆರ್ಟಿಸ್ಟ್ ಇದ್ದಾರೆ. Almost power movie, power movie ಗೊತ್ತಲ್ಲ ಪುನೀತ್ ರಾಜ್ಕುಮಾರ್ದು, ಅದ್ರಲ್ಲೂ ಕೂಡ ಜೂನಿಯರ್ ಆರ್ಟಿಸ್ಟ್ ಆಗಿ ಕೆಲಸ ಮಾಡಿದ್ರೆ ಬೇಕಾ ವಿಡಿಯೋ ನಿಮ್ಗೆ ತೋರಿಸ್ತೀನಿ. ಆ, ಅದಾದ್ಮೇಲೆ ಬೆಳ್ಳಿ ಮೂವಿಲೂ ಕೂಡ ವರ್ಕ್ ಮಾಡಿದ್ದಾರೆ. ಇವರು ಕ್ಯಾಮರಾ ಹಿಂದಿನ ಹೀರೋಗಳು. ಇವರು ಸಿಕ್ಕಾಪಟ್ಟೆ ಸ್ಟಂಟ್ ಮಾಡ್ತಾರೆ. ಸ್ಟಂಟ್ ಮೀನ್ಸ್ ನೋಡು, long jump, kick back, next reverse ಅವೆಲ್ಲ ಮಾಡೋದಿರುತ್ತೆ, ಅದೆಲ್ಲ ಮಾಡ್ತಾರೆ. ಇವ್ರಿಗೂ ನಿಜವಾಗ್ಲೂ ತುಂಬಾನೇ ಅವಕಾಶಗಳು ಕಡಿಮೆ, ತುಂಬಾ ದೂರ ಆಗುತ್ತೆ. ಇವರು ಪಾಪ ತುಂಬಾ ಅವ್ರವ್ರದೇ ಖರ್ಚು ಖರ್ಚು ಇಟ್ಕೊಂಡ್ಬಿಟ್ಟು ಶೂಟಿಂಗ್ ಎಲ್ಲ ಹೋಗ್ತಾ ಇದ್ರು. ಎಜುಕೇಶನ್ ಆಯ್ತು, ಕ್ರಿಕೆಟ್ ಆಯ್ತು, ಸಿನಿಮಾ ಆಯ್ತು, ಮತ್ತೇನು ಹೇಳೋಣ. ಹಾ, ಓಕೆ, ಎಗ್ ರೈಸ್ ಬಗ್ಗೆನೇ ಹೇಳ್ದೆ ಅಲ್ಲ. ಇನ್ನು ಇಲ್ಲಿ ಇನ್ನು ಬಟ್ಟೆ ಅಂಗಡಿಗಳು ಯಾವ್ಯಾವ ಫೇಮಸ್ ಇದಾವೆ, ಹಾಗೆ ಎಲ್ಲೆಲ್ಲಿ ಚೆನ್ನಾಗಿರುತ್ತೆ, ಹಾಗೆ ಸಿನಿಮಾ ಥಿಯೇಟ್ರು, ಸಿನಿಮಾ ಥಿಯೇಟ್ರ್ ಬಗ್ಗೆ ಹೇಳ್ಬಿಡ್ತೀನಿ ಗುರು. ಇಲ್ಲಿ ಹರಪನಹಳ್ಳಿ ತಾಲೂಕಲ್ಲಿ ಎರಡು ಮುಂಚೆ ಬಿಫೋರ್ ಒಂದು ಫೈವ್ ಇಯರ್ ಬ್ಯಾಕ್ ಎರಡು ಸಿನಿಮಾ ಥಿಯೇಟರ್ ಇತ್ತು, ಒಂದು ಕುಸುಮ, ಒಂದು ಬಸವರಾಜ್ ಅಂದ್ಬಿಟ್ಟು. ಅಷ್ಟೊಂದು ಅವಾಗಿನ ರೇಂಜಿಗೆ ಓಕೆ, ಆ ಟೈಮಲ್ಲಿ ಸ್ವಲ್ಪ ಬರ್ತಾ ಬರ್ತಾ ಚೆನ್ನಾಗಿದ್ದಿಲ್ಲ, ಸ್ವಚ್ಛತೆ ಕಡಿಮೆ ಇತ್ತು. ಬಟ್ ಏನೋ ಕಾರಣದಿಂದ ಈಗ ಸಿನಿಮಾ ಟಾಕೀಸ್ಗಳೇ ಇಲ್ಲ. ನೆಕ್ಸ್ಟ್ ಅದೇ ಜಾಗದಲ್ಲಿ ಮಾಲ್ಗಳೆಲ್ಲ ಮಾಡ್ತಾರಂತ ಇವಾಗ ಅಲ್ಲಿ ಮಾಡಿದ ಮೇಲೆ ಮಾಡಿ ಮಾಡಿದ್ಮೇಲೆ ಅದರಲ್ಲಿ ಸಿನಿಮಾ ಥಿಯೇಟ್ರ್ ಮಾಡ್ತಾರೆ ಅಂತ ಹೇಳಿದಾರೆ. ಬಟ್ ನಮಗಂತೂ ಗೊತ್ತಿಲ್ಲ. ಆ ಸಿನಿಮಾ ಥಿಯೇಟ್ರಲ್ಲಿ ಬಸ್ ಸ್ಟ್ಯಾಂಡ್ ಮುಂದ್ಗಡೆನೆ ಬರುತ್ತೆ, K S R T C bus stand ಮುಂದ್ಗಡೆ. ಇಲ್ಲಿ ನಮ್ಮ ತಾಲೂಕಲ್ಲಿ ನಾನು ಹೆಮ್ಮೆಯಿಂದ ಹೇಳ್ಕೊಂತೀನಿ, ದೊಡ್ಡ ದೊಡ್ಡ ಬಟ್ಟೆ ಅಂಗಡಿಗಳಿದಾವೆ, ದೊಡ್ಡ ದೊಡ್ಡ ಬೇಕರಿಗಳಿದಾವೆ, ಹಾಗೆ ದೊಡ್ಡ ದೊಡ್ಡ ಕಲಾವಿದರು ಕೂಡ ಇದ್ದಾರೆ. ಇನ್ನೊಂದು ದೇವಸ್ಥಾನ, ಇಲ್ಲಿ ನಿಜವಾಗ್ಲೂ ಇತಿಹಾಸ ಸೃಷ್ಟಿಸಿದ ದೇವಾಲಯಗಳಿದಾವೆ. ಮುಂಚಿತನು ಹಳೆ ಹಳೆ ದೇವಸ್ಥಾನಗಳು, ಬಟ್ ಬೆಳಕಿಗೆ ಬಂದಿಲ್ಲ ಅಷ್ಟೇ. ಬೆಳಕಿಗೆ ತರೋಣ ಅಂದ್ರೆ ಸರ್ಕಾರದವ್ರು ಪರ್ಮಿಷನ್ ಕೊಡಲ್ಲ ಅಂತಾರೆ. ನೋಡೋಣ, ನನ್ನಿಂದ ಎಷ್ಟಾಗುತ್ತೆ ಅಷ್ಟು ಟ್ರೈ ಮಾಡ್ತೀನಿ. ನಾನು ಯಾವ ತರದ ಬೆಳಕಿಗೆ ತರ್ಬೇಕಂದ್ರೆ ಸರ್ಕಾರಕ್ಕೆ ಗೊತ್ತಿರೋದ ದೇವಸ್ಥಾನಗಳನ್ನು ಬೆಳಕಿಗೆ ತರಬೇಕು. ಆಲ್ರೆಡಿ ನಮ್ಮ ಊರಲ್ಲಿ ಮಾಡಿದ್ದೀನಿ, ನಮ್ದು ಹರಪನಹಳ್ಳಿ ತಾಲೂಕು ನೀಲ್ಗೊಂದ ಅಂದ್ಬಿಟ್ಟು, ಅದರಲ್ಲಿ ಮುಕ್ತರಾಮೇಶ್ವರ, ಲಕ್ಷ್ಮೀ ನರಸಿಂಹ ದೇವಸ್ಥಾನ, ಅದಾದ್ಮೇಲೆ ಇನ್ನೊಂದಿದೆ ಪದ್ಮನಾಭ ದೇವಸ್ಥಾನ. ಇದು ಆಕ್ಚುಲಿ ಸರ್ಕಾರಕ್ಕೆ ಗೊತ್ತಿದ್ದಿಲ್ಲ, ಅದು ನಾನು ಬೆಳಕಿಗೆ ತಂದಿದ್ದೀನಿ. ಹಾಗೆ ಬರ್ತಾ ಬರ್ತಾ ಮಾತಾಡ್ಕಂತ ಇವಾಗ ಎಲ್ಲಿಗೆ ಬಂದಿದ್ದೀವಿ ಅಂದ್ರೆ ನಾವು ಇವಾಗ ಹಳೆ ಬಸ್ ಸ್ಟ್ಯಾಂಡಿಗೆ ಬರ್ತಾ ಇದೀವಿ. ಅವಾಗ ನಿಮ್ಗೆ ಹೇಳಿದ್ನಲ್ಲ ಅಭಿರುಚಿ ಹೋಟೆಲ್ ಅಂದ್ಬಿಟ್ಟು, ಅದು ಇದೇ ಹಳೆ ಬಸ್ ಸ್ಟ್ಯಾಂಡ್ ಹತ್ರನೇ ಬರೋದು. ಇಲ್ಲಿ ಊಟ ತುಂಬಾನೇ ಚೆನ್ನಾಗಿರುತ್ತೆ. ನನಗಂತೂ ದೋಸೆ ಅಂದ್ರೆ ಸಿಕ್ಕಾಪಟ್ಟೆ ಇಷ್ಟ. ನಿಮಗೇನ್ ಇಷ್ಟ ಅಂತ ಕಮೆಂಟ್ ಮಾಡಿ. ಏನಪ್ಪ ಅವನು ಬರೀ ಮಾತಾಡ್ಕೊಂತ ಹೋಗ್ತಾನೆ ಅಂತೀರಲ್ಲ, ಇದು ಜಸ್ಟ್ ಇಂಟ್ರೊಡಕ್ಷನ್ ಕೊಡ್ತಿರೋದು. ನಮಗೆ ನಿಮ್ಮೆಲ್ಲರ ಸಪೋರ್ಟ್ ಬೇಕು, ಹರಪನಹಳ್ಳಿ ತಾಲೂಕಿನ ಎಲ್ಲಾ ಜನರು ಕೂಡ ಸಪೋರ್ಟ್ ಬೇಕು. ಹಾಗಾದ್ರೆ ನೆಕ್ಸ್ಟ್ ವಿಡಿಯೋ ಮಾಡ್ತೀನಿ. ಹಾಗೆ ನೆಕ್ಸ್ಟ್ ವಿಡಿಯೋ ಅಂತಲ್ಲ, ಇದರಲ್ಲಿ ತೋರಿಸ್ತೀನಿ, ಮತ್ತು ವಿಡಿಯೋ ಎಲ್ಲಿ ಕಟ್ ಮಾಡ್ಬಿಡ್ಬೇಡಿ. ಅಭಿರುಚಿ ಹೋಟೆಲ್ ಅಂತ ಹೇಳಿದ್ನಲ್ಲ, ತೋರಿಸ್ತೀನಿ ನೋಡಿ. ನಾನು ಅವಾಗಲೇ ಹೇಳಿದ್ನಲ್ಲ ಅಭಿರುಚಿ ಹೋಟೆಲ್ ಅಂದ್ಬಿಟ್ಟು ತುಂಬಾನೇ ಫೇಮಸ್ ಅಂತ. ಅದು ಹೊಸಪೇಟೆಯಿಂದ ಹರಿಹರ ಹೋಗೋ ರೋಡಲ್ಲಿ ಬರುತ್ತೆ, ಸ್ಟಾರ್ಟಿಂಗ್ ಅಲ್ಲಿ ಬರ್ತಿಲ್ಲ ಹಳೆ ಬಸ್ ಸ್ಟ್ಯಾಂಡ್ ಆದ ತಕ್ಷಣ. ಇದು ಪ್ಯೂರ್ ವೆಜಿಟೇರಿಯನ್ ಹೋಟೆಲ್, ಊಟ ತುಂಬಾ ಚೆನ್ನಾಗಿರುತ್ತೆ. ನೋಡ್ಕೊಳ್ಳಿ ಅಭಿರುಚಿ ಹೋಟೆಲ್. ನೋಡಿದ್ರಲ್ಲ ಅಭಿರುಚಿ ಹೋಟೆಲ್, ಅದೇ ಮೇನ್ ಹೋಟೆಲ್. ಈ ಕಡೆ ಬರ್ಬೇಕಾದ್ರೆ ತುಂಬಾನೇ ಫೇಮಸ್ ಅಂತ ಹೇಳಿದೆ. ಸಾಕಷ್ಟು ವರ್ಷಗಳ ಹಿಂದೆ ಸ್ಥಾಪನೆ ಮಾಡಿದ್ದು. ನಾನಿವಾಗ ಹೋಗ್ತಾ ಇರೋದು ಇದು short cut route, bus stand ಹೋಗೋ ಶಾರ್ಟ್ ಕಟ್ ರೋಡು. ಅದು ಮೇನ್ ರೋಡಲ್ಲಿ ಹೋಗೋದ್ಬಿಟ್ಟು ಈ ಕಡೆ ಹಿಮಾಲಯ ಜೆರಾಕ್ಸ್ ಇದೆ ನೋಡಿ, ಹಿಮಾಲಯ ಜೆರಾಕ್ಸ್ ಅಂದ್ಬಿಟ್ಟು ಇದು ತುಂಬಾನೇ ಫೇಮಸ್ ಹರಪನಹಳ್ಳಿ ತಾಲೂಕಲ್ಲಿ. ಏನಕ್ಕೆ ಅಂದ್ರೆ ಇಲ್ಲಿ ತುಂಬಾ ಕಡಿಮೆ ಬೆಲೆಗೆ ಜೆರಾಕ್ಸ್ ಎಲ್ಲ ಹಾಕೊಡ್ತಾರೆ, ಸ್ಟೂಡೆಂಟ್ಗೆ ತುಂಬಾನೇ ಹೆಲ್ಪ್ ಆಗುತ್ತೆ. ಆ ಕಾರಣ ಇಲ್ಲಿ ತುಂಬಾ ಜನ ಬರ್ತಾರೆ ಜೆರಾಕ್ಸ್ ಮಾಡ್ಕೊಂಡು ಹೋಗಕ್ಕೆ. ಸತತ ನಾನು ಡಿಗ್ರಿನಲ್ಲೇ ಒಂದು ನಾಲ್ಕೈದು ಸಾವಿರ ರೂಪಾಯಿ ಬರೀ ಜೆರಾಕ್ಸ್ಗೆ ಇಟ್ಟಿದ್ದೀನಿ. ಅದು ಇನ್ನೂ ಕಡಿಮೆ ಇತ್ತು, ಬೇರೆ ಕಡೆ ಆಗಿದ್ರೆ ಒಂದು ಎಂಟೊಂಬತ್ತು ಸಾವಿರ ಬರೋದೇನೋ, ಇಲ್ಲೊಂದು ಮೂರು ಸಾವಿರಕ್ಕೆ ಹಿಂಗೆ ಮಾಡಿಕೊಟ್ರು. ಈ ಸರ್ಕಲಲ್ಲಿ, ಹಳೆ ಬಸ್ ಸ್ಟ್ಯಾಂಡ್ ಸರ್ಕಲಲ್ಲಿ ಮೆಡಿಕಲ್ ಶಾಪ್ ಇದೆ, ಲೈಬ್ರರೀಸ್ ಇದಾವೆ, ಲೈಬ್ರರಿ ಎಲ್ಲ ಬುಕ್ ಸ್ಟಾಲ್ಸ್ ಇದಾವೆ. ಹಾಗೆ ದೇವಸ್ಥಾನ ಕೂಡ ಇದೆ, ಗಣಪತಿ ದೇವಸ್ಥಾನ ಕೇಳ್ತಾವ್ರೆ ಹರಪನಹಳ್ಳಿ ತಾಲೂಕಲ್ಲಿ. ಇದು ದೇವಸ್ಥಾನ ಇದೆ ನೋಡಿ ಹಳೆ ಬಸ್ ಸ್ಟ್ಯಾಂಡ್ ಅಲ್ಲಿ. ಇದು ವೀರಭದ್ರೇಶ್ವರ ದೇವಸ್ಥಾನ, ತೋರಿಸಿ ನೋಡಿ.